ಕಾಮವು ನಿನ್ನನ್ನು ಮೌನವಾಗಿ ನಾಶ ಮಾಡುತ್ತಿದೆ. ನೀನು ಗಮನಿಸದೇ ಇರಬಹುದು. ಆದರೆ ಅದು ನಿಧಾನವಾಗಿ ನಿನ್ನ ಆತ್ಮವಿಶ್ವಾಸ, ನಿನ್ನ ಶಿಸ್ತು, ನಿನ್ನ ಮನಶಾಂತಿಯನ್ನು ಕದಿಯುತ್ತಿದೆ. ನೀನು ಪ್ರತಿ ಸಲ ಅದಕ್ಕೆ ಜಾರಿದಾಗ ಅದು ಒಳಗಿನಿಂದ ನಿನ್ನನ್ನು ದುರ್ಬಲಗೊಳಿಸುತ್ತದೆ. ಆದರೆ ಹೆಚ್ಚು ಮಂದಿ ಹೇಳದ ಒಂದು ಸತ್ಯ ಇದೆ, ಅದೇನೆಂದರೆ ಕಾಮವನ್ನು ಗೆಲ್ಲಬಹುದು ಮತ್ತು ಆ ಪ್ರಯಾಣವನ್ನು ನೀನು ಇಂದೇ ಪ್ರಾರಂಭಿಸಬಹುದು. ಕಾಮವೆಂದರೆ ಕೇವಲ ಆಸೆಯಲ್ಲ, ಅದು ಕ್ಷಣಕಾಲದ ಸುಖವನ್ನು ಕೊಡುವ ಒಂದು ಬಲೆ. ಆದರೆ ಅದಾದ ನಂತರ ಉಳಿಯುವುದು ಕೇವಲ ಖಾಲಿತನ, ಪಶ್ಚಾತ್ತಾಪ ಮತ್ತು ದುರ್ಬಲತೆ ಮಾತ್ರ. ನೀನು ಏನನ್ನೋ ಸಾಧಿಸಿರುವೆ ಎಂಬ ಭ್ರಮೆಯನ್ನು ಅದು ಮೂಡಿಸುತ್ತದೆ. ಆದರೆ ವಾಸ್ತವದಲ್ಲಿ ಅದು ನಿನ್ನ ಶಕ್ತಿ, ನಿನ್ನ ಏಕಾಗ್ರತೆ, ನಿನ್ನ ಇಚ್ಛಾಶಕ್ತಿಯನ್ನೇ ಹೀರಿಕೊಳ್ಳುತ್ತದೆ. ಅತ್ಯಂತ ಅಪಾಯಕಾರಿ ಅಂಶವೆಂದರೆ ಅದು ನಿನ್ನನ್ನು ನಿನ್ನ ಪ್ರೇರಣೆಗಳ ಗುಲಾಮನನ್ನಾಗಿ ಮಾಡುತ್ತದೆ. ಜನರು ಕಾಮವನ್ನು ಗೆಲ್ಲಲಾಗುವುದಿಲ್ಲ ಎನ್ನುವುದು ತಪ್ಪಲ್ಲ. ಅವರು ಅದನ್ನು ತಪ್ಪು ರೀತಿಯಲ್ಲಿ ಎದುರಿಸುತ್ತಾರೆ. ಅವರು ಕೇವಲ ಇಚ್ಛಾಶಕ್ತಿಯ ಮೇಲೆ ಅವಲಂಬಿತರಾಗುತ್ತಾರೆ. ಆದರೆ ಇಚ್ಛಾಶಕ್ತಿ ಯಾವಾಗಲೂ ಬಲವಾಗಿರುವುದಿಲ್ಲ. ನೀನು ದಣಿದಾಗ, ಒತ್ತಡದಲ್ಲಿ ಇದ್ದಾಗ, ಒಬ್ಬಂಟಿಯಾಗಿದ್ದಾಗ ಅದು ಕುಸಿಯುತ್ತದೆ. ನೀನು ಸೋಲುತ್ತಿರುವುದು ಮೂರು ಕಾರಣಗಳಿಂದ. ನಿನ್ನ ಫೋನ್ ಯಾವಾಗಲೂ ನಿನ್ನ ಹತ್ತಿರದಲ್ಲಿರುವುದು, ತಡರಾತ್ರಿಯವರೆಗೂ ನೀನು ಅದನ್ನು ಬಳಸುತ್ತಲೇ ಇರುವುದು, ಮತ್ತು ನಾನು ಯಾಕೆ ಇದನ್ನು ಮಾಡುತ್ತಿದ್ದೇನೆ ಎಂಬ ಪ್ರಶ್ನೆಯನ್ನು ನಿನಗೆ ನೀನೇ ಕೇಳಿಕೊಳ್ಳದಿರುವುದು. ನಿಜವಾದ ಗೆಲುವಿನ ದಾರಿ ಹೀಗಿದೆ. ಮೊದಲು ಪ್ರಲೋಭನೆಗಳ ದಾರಿಯನ್ನು ಕತ್ತರಿಸು. ನಿನ್ನನ್ನು ತಪ್ಪು ಮಾರ್ಗಕ್ಕೆ ಒಯ್ಯುವ ಎಲ್ಲವೂ ನಿನ್ನ ಜೀವನದಿಂದ ದೂರವಾಗಲಿ. ನಂತರ ಹಳೆಯ ಚಟವನ್ನು ನಿಂತಲ್ಲೇ ನಿಲ್ಲಿಸಬೇಡ. ಹೊಸ ಮತ್ತು ಒಳ್ಳೆಯ ಚಟವನ್ನು ಬೆಳೆಸು. ಮನಸ್ಸಿನಲ್ಲಿ ತೀವ್ರ ಆಕರ್ಷಣೆ ಬಂದಾಗ ಅಲ್ಲಿ ಕುಳಿತುಕೊಳ್ಳಬೇಡ. ಎದ್ದೇಳು, ಸ್ವಲ್ಪ ವ್ಯಾಯಾಮ ಮಾಡು, ಉಸಿರಾಟವನ್ನು ಸರಿಪಡಿಸು. ದೇಹವನ್ನು ಚಲಿಸುವುದರಿಂದ ಮನಸ್ಸಿನ ಒತ್ತಡ ಕೆಲವು ಕ್ಷಣಗಳಲ್ಲಿ ಕಡಿಮೆಯಾಗುತ್ತದೆ. ಕಾಮವು ಬಹಳ ಬಾರಿ ನಿಜವಾದ ನೋವನ್ನು ಮಸುಕಾಗಿಸುವ ಮುಖವಾಡ ಮಾತ್ರ. ಮೂಲ ಸಮಸ್ಯೆಯನ್ನು ಪರಿಹರಿಸಿದಾಗ ಚಟಕ್ಕೆ ಇರುವ ಶಕ್ತಿ ತಾನೇ ಕಡಿಮೆಯಾಗುತ್ತದೆ. ಒಮ್ಮೆ ಕಲ್ಪಿಸು, ಬೆಳಿಗ್ಗೆ ಎದ್ದಾಗ ಮನಸ್ಸು ಸ್ಪಷ್ಟ, ಹೃದಯ ಹಗುರ. ನಿನ್ನ ಮೇಲೆ ನಿನಗೆ ಪೂರ್ಣ ನಿಯಂತ್ರಣವಿದ್ದರೆ ಎಷ್ಟು ಸುಂದರವೆಂದು. ಮರೆ ಮಾಡುವ ಬದುಕಿಲ್ಲ, ಪಶ್ಚಾತ್ತಾಪದ ಕ್ಷಣಗಳಿಲ್ಲ. ಕಾಮವನ್ನು ಜಯಿಸಿದಾಗ ನಿನ್ನ ಶಕ್ತಿ ಹಿಂದಿರುಗುತ್ತದೆ, ನಿನ್ನ ಆತ್ಮವಿಶ್ವಾಸ ಬಲವಾಗುತ್ತದೆ ಮತ್ತು ನೀನೇ ನಿನ್ನ ಜೀವನದ ನಾಯಕನಾಗುವೆ. ನೀನು ದುರ್ಬಲನಲ್ಲ, ನಿನಗೆ ಬೇಕಾಗಿರುವುದು ತರಬೇತಿ ಮಾತ್ರ. ತರಬೇತಿಯನ್ನು ಇಂದೇ ಆರಂಭಿಸು, ಕಾಮವನ್ನು ಜಯಿಸು, ನಿನ್ನ ಬಲವನ್ನು ಮರಳಿ ಪಡೆ. ಯುದ್ಧ ಹೊರಗಿನ ಜಗತ್ತಿನಲ್ಲಿ ಇಲ್ಲ, ಅದು ನಿನ್ನ ಮನಸ್ಸಿನೊಳಗೆ ಇದೆ ಮತ್ತು ಆ ಯುದ್ಧದಲ್ಲಿ ಗೆಲ್ಲುವವನು ನೀನೇ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.